ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಈ ದಿನ ಶರಣರಾದ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಆವ ಪದಾರ್ಥವ ಮೋಹಿಸಿ ಲವಲವಿಸಬೇಡ, ಆವ ಪದಾರ್ಥವ ಮೋಹಿಸಿ ಲವಲವಿಸಬೇಡ. ಬಪ್ಪುದು ಬಪ್ಪುದಲ್ಲದೆ ಬಾರದು ಬಪ್ಪುದೇ, ಬಪ್ಪುದು ಬಪ್ಪುದಲ್ಲದೆ ಬಾರದು ಬಪ್ಪುದೇ, ಬಪ್ಪುದು ತಪ್ಪದು ಬಾರದದು ಬಾರದು, ಬಪ್ಪುದು ತಪ್ಪದದು ಬಾರದದು ಬಾರದು, ಅಹದಹದಾಗದಾಗದು, ಅಹದಹದಾದಾಗದು, ದುಃಖ ದುಃಖಗೊಳಲೇಕೆ, ದುಃಖಂಗೊಳಲೇಕೆ, ಬಪ್ಪುದು ತಪ್ಪದು, ಬಪ್ಪುದು ತಪ್ಪುದು, ಸಹಜವೆಂತಾಗೋದಲ್ಲದೆ, ಸಹಜವೆಂತಾಗೋದಲ್ಲದೆ, ವಿಹಿತವತಾ ಬರುತಿಹನು ಪಣೆಯೊಳ್ ಶಿವನು, ವಿಹಿತವತಾ ಬರುತ್ತಿಹನು ಪಣೆಯೊಳ್ ಶಿವನು. ಇಂತಿದು ನಿನ್ನ ಭೋಗವೆಲ್ಲಿದ್ದಳು ಬೆಳೆದೆಂದಾತ ನಮ್ಮಂಬಿಗರ ಚೌಡಯ್ಯ. ಇಂತಿದು ನಿನ್ನ ಭೋಗವೆಲ್ಲಿದ್ದಳು ಬೆಳೆದೆಂದಾತ ನಂಬಿಗರ ಚೌಡಯ್ಯ. ಇಲ್ಲಿ ಶರಣರು ನಮ್ಮ ಒಂದು ಆಸೆ ಏನಿದೆಯಲ್ಲ, ಆ ಆಸೆ ಇರಬೇಕು, ಆದರೆ ದುರಾಸೆ ಇರಬಾರ್ದು. ಅದು ಏನೇ ಬಂದ್ರೂ ಅದನ್ನು ಸೃಷ್ಟಿಕರ್ತ ಪರಮಾತ್ಮನ ಒಂದು ಪ್ರಸಾದ ಅಂತ ಅದನ್ನು ನಾವು ಸ್ವೀಕಾರ ಮಾಡಬೇಕು. ನಮ್ಮಲ್ಲಿಗೆ ಬಂದಾಗ ನಮ್ಮಡಿಗೆ ಅದು ಬರಲಿಲ್ಲ, ನಮಗೆ ಕೈ ಎಟಕಲಿಲ್ಲ, ನಮಗದು ಸಿಗಲಿಲ್ಲ ಅಂಥೇಳಿ ಅಲ್ಲಿ ದುಃಖ ಪಡಬಾರ್ದು ಅನ್ನೋದನ್ನು ಇಲ್ಲಿ ಶರಣರಾದಂಥ ಅಂಬಿಗರ ಚೌಡಯ್ಯನವರು ಇಲ್ಲಿ ಹೇಳ್ತಿದ್ದಾರೆ. ಆವ ಪದಾರ್ಥವ ಮೋಹಿಸಿ ಲವಲವಿಸಬೇಡ. ಯಾವುದೇ ಒಂದು ಪದಾರ್ಥ, ಒಂದು ವಸ್ತು ಯಾವುದೇ ಇದ್ರೂ ಸಹಿತ ಅದನ್ನು ಒಂದು ಆಸೆಯಿಂದ, ಮೋಹದಿಂದ ಅದನ್ನು ಸಿಗಲಿಲ್ಲ ಅಂತ ಲವಲವಿಸಕ್ಕೆ ಹೋಗಬೇಡ ನೀನು ಅಂತ ಹೇಳ್ತಾರೆ. ಹಾಗೆ ಮುಂದೆ ಹೇಳ್ತಾರೆ ಅವರು, ಬಪ್ಪುದು ಬಪ್ಪುದಲ್ಲದು ಬಾರದು ಬಪ್ಪುದೇ. ನಿನ್ನಲ್ಲಿ ಏನು ಬರಬೇಕು ಅಂತ ಇದೆ ಅದು ತಾನಾಗೆ ಬರ್ತದೆ. ಅದೇ ಬರದೇ ಇರುವಂಥದ್ದು ಅದು ಯಾವಾಗಲೂ ಬರೋದೇ ಇಲ್ಲ ಅದು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಬಪ್ಪುದು ತಪ್ಪದು ಬಾರದದು ಬಾರದು. ಏನು ಬರಬೇಕು ಅಂತ ಐತಲ್ಲ ಅದು ಬಂದೇ ಬರ್ತೈತಿ, ಬಾರದದು ಅದು ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಮುಂದೆ ಹೇಳ್ತಾರೆ, ಅಹದಹದಾಗದಾಗದು ಅಂದರೆ ಈಗ ಆಗಬೇಕು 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 ಅಂತ ಒಂದು ಹಪಹಪಿತನ ಇದ್ದಾಗ ಅದು ಆಗೋದಿಲ್ಲ ಅಂತ ಹೇಳ್ತಾರೆ ಅವರು. ಹಾಗೆ ಮುಂದೆ ದುಃಖ ಬಹು ದುಃಖ ಗೊಳಲೇಕೆ ಬಪ್ಪುದು ತಪ್ಪದು.
ಯಾಕೆ ನನಗೆ ಸಿಗಲಿಲ್ಲ, ಅದು ನನಗೆ ಯಾಕೆ ದೊರಕಲಿಲ್ಲ ಅಂತ ಹೇಳಿ ದುಃಖ ಪಡೋಕ್ಕೆ ಹೋಗಬೇಡ, ದುಃಖಿತನಾಗಬೇಡ ಅಂತ ಹೇಳಿ ಹೇಳ್ತಾರೆ. ಹಾಗೆ ಮುಂದೆ ಹೇಳ್ತಾರೆ, ಸಹಜವೆಂತಾಗುವುದಲ್ಲದೆ. ಅದು ಸಹಜವಾಗಿ ಬರೋದು ಬಂದ ಬರ್ತದೆ, ಅದಕ್ಕೆ ನೀನು ಕಷ್ಟಪಡುವಂಥ ಅವಶ್ಯಕತೆಯೇ ಇಲ್ಲ. ಯಾವ ಒಂದು ಭಾಗ್ಯ ಇದ್ದರೂ ಅದು ಸಹಜವಾಗಿ ಬರ್ತೈತೆ, ಅದನ್ನು ಸಹಜವಾಗಿ ಸ್ವೀಕಾರ ಮಾಡುವಂಥ ಅವರು ಶರಣರು. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು, ವಿಹಿತವತ ಬರವು ತಿಹನು ಪಣೆಯೋಳ್ ಶಿವನು. ಏನು ಇಲ್ಲಿ ನಾವು ಹುಟ್ಟಿದ ಆರಭ್ಯದಿಂದ ಮರಣ ಹೊಂದುವವರೆಗೆ ಅದು ಏನು ನಾವು ಅನುಭವಿಸಬೇಕು, ಏನು ತಿನ್ನಬೇಕು, ಏನು ಉಣಬೇಕು, ಏನು ಉಡಬೇಕು, ಈ ಹಾಗೆ ಬದುಕಬೇಕು ಅನ್ನೋದೆಲ್ಲ ಮೊದಲೇ ನಿರ್ಧಾರ ಆಗಿರ್ತೈತೆ ಅಂತ. ಅಲ್ಲಿ ಆ ಶಿವ ಏನಿದಾಣ ಪಣೆಯೋಳು, ಅದು ನಿನ್ನ ಹಣೆ ಬರೆದು ಬಿಟ್ಟಿರ್ತಾನವ ಅಂತಾರೆ. ಅದು ಮೊದಲೇ ನಿಶ್ಚಯ ಆಗಿಬಿಟ್ಟಿರ್ತದೆ. ಅದು ನೀ ಬಂದ ನಂತರ ಅದು ನಿನಗೆ ಬೇಕಾದಾಗೆ ನಿಶ್ಚಯ ಮಾಡ್ಕೊಳ್ಳೋದಲ್ಲ, ಅದು ಮೊದಲೇ ಆ ದೇವರು ಅದನ್ನು ಒಂದು ಯಾವ ಪ್ರಾಣಿಗೆ, ಯಾವ ಮನುಷ್ಯನಿಗೆ ಎಷ್ಟು ಕೊಡಬೇಕು, ಏನು ಕೊಡಬೇಕು, ಯಾವಾಗ ಕೊಡಬೇಕು, ಹ್ಯಾಗೆ ಕೊಡಬೇಕು ಅನ್ನೋದನ್ನು ಆ ಶಿವ ಒಂದು ನಿರ್ಣಯ ಮಾಡಿಬಿಟ್ಟಿರ್ತಾನ ಅಂತ ಹೇಳ್ತಾರೆ ಅವರು. ಅದಕ್ಕೆ ಮುಂದೆ ಏನು ಹೇಳ್ತಾರೆ ಅವರು, ಇಂತಿದು ನಿನ್ನ ಭೋಗವೆಲ್ಲಿದ್ದಡೆಯೂ ಬಿಡದೆಂದಾತ ನಂಬಿಗರ ಚೌಡಯ್ಯ. ಹಾಗೆ ನಿನ್ನ ಭೋಗದಲ್ಲಿ ಏನಿದೆ ಅದನ್ನು ನೀನು ಭೋಗಿಸೇ ಭೋಗಿಸ್ತಿ, ನೀ ಎಲ್ಲೇ ಇದ್ದರೂ ಅದು ನಿನಗೆ ದೊರಕೇ ದೊರಕ್ತೈತಿ. ಅದಕ್ಕೋಸ್ಕರ ಹೆಚ್ಚಿನ ಒಂದು ಹಪಾಪಿತನ, ಲವಲವಿಕೆ, ಮೋಹಿತ, ಒಂದು ಆಸೆ ಅತಿ ಇರಬಾರ್ದು ಅನ್ನೋದನ್ನು ಇಲ್ಲಿ ಶರಣರು ಒಂದು ಸಹಜವಾದ ಜೀವನವನ್ನು ನಡೆಸಿರಿ ನೀವು. ಯಾವುದು ಬರ್ತೈತೆ ಅದೇ ಒಂದು ದೇವರ ಪ್ರಸಾದ ಅಂತ ತಿಳ್ಕೊಂಡು, ನಮಗೆ ಅದು ಕೈಗೆ ಎಟಕಲಿಲ್ಲ, ನಮಗದು ದೊರಕಲಿಲ್ಲ ಅಂತೇಳಿ ದುಃಖಿತರಾಗಿ ನಮ್ಮ ಬದುಕನ್ನು ನಾವು ಕಳೆಯೋದಕ್ಕಿಂತ ಒಂದು ಸಂತೃಪ್ತಿ ಜೀವನ, ಒಂದು ಪರಿಣಾಮಕರವಾದ ಜೀವನವನ್ನು ನಾವು ನಡೆಸಬೇಕು ಅಂತ ಹೇಳಿ ಇಲ್ಲಿ ಶರಣರು ಈ ವಚನದಲ್ಲಿ ನಮಗೆ ತಿಳಿಸ್ತಾರೆ. ಅದನ್ನೇ ಗುರು ಬಸವಣ್ಣನವರು ಬಾರದು ಬಪ್ಪದು, ಬಪ್ಪದು ತಪ್ಪದು ಅಂತ ಹೇಳ್ತಾರೆ ಅವರು. ಹಾಗೆ ನಾವು ಸಹಿತ ನಮ್ಮ ಬದುಕನ್ನು ಒಂದು ಸುಖಮಯವಾಗಿ ಕಳಿಬೇಕು, ಇದ್ದಿದ್ರಲ್ಲೇ ಒಂದು ಸಂತೃಪ್ತಿಯಿಂದ ನಾವು ಬದುಕಬೇಕು, ಒಂದು ಸಮಾಧಾನದಿಂದ ನಮ್ಮ ಜೀವನವನ್ನು ನಾವು ಕಳಿಬೇಕು ಅಂತ ಕೇಳಿದಾಗ ಮತ್ತೆ ನಾವು ಅಲ್ಲಿ ಏನು ಮಾಡಬೇಕು, ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಶರಣರು ಹೇಳಿದಂಥ ನುಡಿಗಳು ನಮಗೆ ಮನನ ಆಗ್ತವೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.